ನಮಸ್ಕಾರ ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇವತ್ತಿನ ದೊಡ್ಡ ಅಪ್ಡೇಟ್ ಬಂದಿದೆ. ಬಹಳ ದಿನಗಳಿಂದ ಕಾಯುತ್ತಿದ್ದ 25ನೇ ಮತ್ತು 26ನೇ ಕಂತಿನ ಹಣದ ಬಗ್ಗೆ ಹೊಸ ಮಾಹಿತಿ ಬಂದಿದೆ. ಈ ಬಾರಿ ವಿಶೇಷವಾಗಿ ಈ ಜಿಲ್ಲೆಗಳಿಗೆ ₹4000 ಹಣ ಒಂದೇ ಬಾರಿಗೆ ಜಮೆ ಆಗುತ್ತಿದೆ. ಅಂದರೆ 2000 ಪ್ಲಸ್ 2000 ಟೋಟಲ್ ಆಗಿ ₹4000 ಹಣ ಜಮೆ ಆಗುತ್ತಿದೆ. ಈ ಹಣ ಈ ಜಿಲ್ಲೆಗಳಿಗೆ ಆಲ್ರೆಡಿ ಬಂದಿದೆ ಮತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಇಂದು ಬರಲಿದೆ ಮತ್ತು ಯಾವ ಯಾವ ದಿನ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಮತ್ತು ನೀವು ₹4000 ಹಣ ಪಡಿಬೇಕು ಅಂತಂದ್ರೆ ಈ ನಂಬರ್ಗೆ ಕರೆ ಮಾಡಬೇಕಾಗುತ್ತೆ. ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ಮತ್ತು ನಿಮ್ಮ ಖಾತೆಗೆ ಯಾವಾಗ ಜಮೆ ಆಗುತ್ತದೆ ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಹಾಗಾಗಿ ಈ ವಿಡಿಯೋನ ಕೊನೆಯವರೆಗೂ ಕೂಡ ತಪ್ಪದೇ ನೋಡಿ. ವೀಕ್ಷಕರೇ ನೋಡಿ, ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನನ್ನೊಂದು ಚಿಕ್ಕ ಅಂತಂದ್ರೆ ಚಿಕ್ಕ ರಿಕ್ವೆಸ್ಟು. ವೀಕ್ಷಕರೇ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು ಯಾರಿನ್ನೂ ಕೂಡ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡ್ತಾ ಹೋಗಿ. ಸ್ನೇಹಿತರೆ, ನಿಮಗೂ ಕೂಡ ₹4000 ಹಣ ಬರಬೇಕು ಅಂತಂದರೆ ಈ ನಂಬರ್ಗೆ ಕರೆ ಮಾಡಬೇಕಾಗುತ್ತೆ. ಯಾವ ನಂಬರು ಏನು ಅಂತ ತಿಳಿಸಿಕೊಡ್ತಾನೆ. ವೀಕ್ಷಕರೇ ನೋಡಿ, ನೀವು ಅನೇಕ ರೀತಿಯ ಇನ್ಫಾರ್ಮೇಷನನ್ನು ಯೂಟ್ಯೂಬ್ನಲ್ಲಿ ಹುಡುಕ್ತೀರಾ, ಬಟ್ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಎಲ್ಲೂ ಕೂಡ ಸಿಕ್ಕಿರೋದಿಲ್ಲ. ಅಂತಹ ಒಂದು ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಷನನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದಾನೆ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ಸ್ನೇಹಿತರೆ, ನಮ್ಮ ರಾಜ್ಯ ಸರ್ಕಾರ ಈಗ 25ನೇ ಮತ್ತು 26ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲು ಪ್ರಕ್ರಿಯೆ ಆರಂಭಿಸಿದೆ. ಈ ಹಣ DBT ಮೂಲಕ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತಿದೆ. ಬಹಳ ಜನರಿಗೆ ಈಗಾಗಲೇ ₹4000 ಹಣ ಆಲ್ರೆಡಿ ಜಮೆ ಆಗಿದೆ. ಇದು ವಿಶೇಷವಾಗಿ ಈ ಜಿಲ್ಲೆಗಳಿಗೆ ಆರಂಭವಾಗಿದೆ ಆಲ್ರೆಡಿ. ಅಂದರೆ ಇವಾಗ ಈ 25 ಮತ್ತು 26ನೇ ಕಂತಿನ ಹಣ ಏನಿದೆ ಅಲ್ಲ, ನಾನು ಹೇಳುವಂತಹ ಈ ಜಿಲ್ಲೆಗಳಿಗೆ ಆಲ್ರೆಡಿ ಪ್ರಾರಂಭವಾಗಿದೆ ಅಂತೆ. ಬನ್ನಿ, ಹಾಗಾದರೆ ಜಿಲ್ಲೆಗಳ ಲಿಸ್ಟನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡ್ತಾ ಹೋಗಿ. ನೋಡಿ, ಈ ₹4000 ಹಣ ಬರುತ್ತಾ ಇರುವಂತಹ ಜಿಲ್ಲೆಗಳ ಲಿಸ್ಟು ಸುಮಾರು ಜಿಲ್ಲೆಗಳಿದಾವೆ. ಈ ಒಂದು ಲಿಸ್ಟಲ್ಲಿ ನಿಮ್ಮ ಒಂದು ಜಿಲ್ಲೆಯ ಲಿಸ್ಟ್ ಕೂಡ ಇರಬಹುದು. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡ್ತಾ ಹೋಗಿ ಮತ್ತು ವಿಡಿಯೋನ ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದರೆ ವಿಡಿಯೋಗೆ ತಪ್ಪದೆ ಒಂದು ಲೈಕನ್ನು ನೀಡಿ. ನೋಡಿ, ಈ ಜಿಲ್ಲೆಗಳಲ್ಲಿ ಹಣ ಜಮೆ ಪ್ರಕ್ರಿಯೆ ಪ್ರಾರಂಭವಾಗಿದೆ ವೀಕ್ಷಕರೇ. ಅದರಲ್ಲೂ ಬೆಂಗಳೂರು ನಗರ ಜಿಲ್ಲೆಗೆ 25 ಮತ್ತು 26ನೇ ಕಂತಿನ ಹಣ ಪ್ರಾರಂಭವಾಗಿದೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಕೂಡ 25 ಮತ್ತು 26ನೇ ಕಂತಿನ ಹಣ ಜಮೆ ಆಗಲು ಪ್ರಾರಂಭವಾಗಿದೆ ಮತ್ತು ಮೈಸೂರು ಜಿಲ್ಲೆಗೂ ಕೂಡ ಹಣ ಪ್ರಾರಂಭವಾಗಿದೆ ಮತ್ತು ತುಮಕೂರು ಜಿಲ್ಲೆಗೂ ಕೂಡ ಹಣ ಬರಲು ಪ್ರಾರಂಭವಾಗಿದೆ ಮತ್ತು ದಾವಣಗೆರೆ ಜಿಲ್ಲೆಗೂ ಕೂಡ ಹಣ ಬರಲು ಪ್ರಾರಂಭವಾಗಿದೆ. ಅದು 25 ಮತ್ತು 26ನೇ ಕಂತಿನ ಹಣ ಆಗಿರುತ್ತೆ. ಮತ್ತು ಬೆಳಗಾವಿ ಜಿಲ್ಲೆಗೂ ಕೂಡ ಹಣ ಬರಲು ಪ್ರಾರಂಭವಾಗಿದೆ ಮತ್ತು ಧಾರವಾಡ ಜಿಲ್ಲೆಗೂ ಕೂಡ 25 ಮತ್ತು 26ನೇ ಕಂತಿನ ಹಣ ಬರಲು ಪ್ರಾರಂಭವಾಗಿದೆ. ಹಾಗೆ ಕಲಬುರಗಿ ಜಿಲ್ಲೆಗೂ ಕೂಡ ಬರಲಿದೆ ಈ 25 ಮತ್ತು 26ನೇ ಕಂತಿನ ಹಣ. ಅದಷ್ಟೇ ಅಲ್ಲದೆ ವಿಜಯಪುರ ಜಿಲ್ಲೆಗೂ ಕೂಡ ಬರ್ತಾ ಇದೆ 25 ಮತ್ತು 26ನೇ ಕಂತಿನ ಹಣ. ಮತ್ತು ಶಿವಮೊಗ್ಗ ಜಿಲ್ಲೆ ಬಹಳಷ್ಟು ಜನ ಫಲಾನುಭವಿಗಳು ಮೆಸೇಜ್ ಆಗ್ತಾ ಇದ್ರಿ ಕಾಮೆಂಟ್ನಲ್ಲಿ, 26 ಮತ್ತು 25 ಈ ಎರಡೂ ಕಂತಿನ ಹಣ ಬಂದಿಲ್ಲ ಅಂತ ಶಿವಮೊಗ್ಗ ಜಿಲ್ಲೆಯವರು. ನೋಡಿ, ನಿಮಗೂ ಕೂಡ ಹಣ ಜಮೆ ಆಗ್ತಾ ಇದೆ. ಹಾಗೆ ಹಾಸನ ಜಿಲ್ಲೆಗೂ ಕೂಡ 25 ಮತ್ತು 26ನೇ ಕಂತಿನ ಹಣ ಜಮೆ ಆಗ್ತಾ ಇದೆ. ಮತ್ತು ಮಂಡ್ಯ ಜಿಲ್ಲೆಗೂ ಕೂಡ ವಿಶೇಷವಾಗಿ ಹಣ ಜಮೆ ಆಗ್ತಾ ಇರುವಂಥದ್ದು. ಮತ್ತು ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ 25 ಮತ್ತು 26ನೆಯ 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಮತ್ತು ಚಿತ್ರದುರ್ಗ ಜಿಲ್ಲೆಗೂ ಕೂಡ 25 ಮತ್ತು 26ನೆಯ 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಅದೇ ರೀತಿ ಕೊಡಗು ಜಿಲ್ಲೆಗೂ ಕೂಡ 25 ಮತ್ತು 26ನೇ ಕಂತಿನ 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಈ ಜಿಲ್ಲೆಗಳಲ್ಲಿ ಹಲವರಿಗೆ ಈಗಾಗಲೇ 4000 ರೂಪಾಯಿ ಹಣ ಆಲ್ರೆಡಿ ಬಂದ್ಬಿಟ್ಟಿದೆ. ಮತ್ತು ಇನ್ನು ಕೆಲವರಿಗೆ ಈ 4000 ರೂಪಾಯಿ ಹಣ ಬಂದಿಲ್ಲ ಅಂದ್ರೆ ಈ ಒಂದು ನಂಬರ್ಗೆ ನೀವು ಕರೆ ಮಾಡಬೇಕು. ಅದು ಯಾವ ನಂಬರು, ಏನು, ಯಾರು ಕರೆ ಮಾಡಬೇಕು ಎಲ್ಲವನ್ನು ಕೂಡ ಡೀಟೇಲ್ಡ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾನೆ. ನಿಮಗೆ ಅರ್ಥ ಆಗೋ ರೀತಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ನೋಡಿ, 4000 ರೂಪಾಯಿ ಹಣ ಯಾವ ದಿನ ಬರುತ್ತೆ ಅಂತ ತಿಳಿಸಿಕೊಡ್ತಾನೆ. ಸ್ಪೆಷಲ್ ಆಗಿರುವಂತಹ ಅಪ್ಡೇಟ್ ಇದಾಗಿರುತ್ತೆ. ನೋಡಿ, ಇದೀಗ ಮುಖ್ಯ ಪ್ರಶ್ನೆ ಸ್ನೇಹಿತರೆ, 4000 ರೂಪಾಯಿ ಹಣ ಯಾವ ದಿನ ಬರುತ್ತಿದೆ? ನೋಡಿ, ಸರ್ಕಾರದ ಮಾಹಿತಿ ಪ್ರಕಾರ ಫೆಬ್ರವರಿ 6ರಿಂದ ಹಣ ಜಮೆ ಪ್ರಕ್ರಿಯೆ ಆರಂಭವಾಗಿದೆ ಅಂತೆ. ಅಂದ್ರೆ ನಿನ್ನೆ ಇಂದನೂ ಕೂಡ ನಿಮ್ಮ ಖಾತೆಗೆ ಹಣ ಬರೋದು ಪ್ರಾರಂಭವಾಗಿದೆ ಅಂತೆ. ಮತ್ತು ಫೆಬ್ರವರಿ 6ರಿಂದ ಫೆಬ್ರವರಿ 12ರ ಒಳಗಾಗಿ ಹಂತ ಹಂತವಾಗಿ ಇಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಜಮೆ ಆಗಲಿದೆ ಅನ್ನುವಂತಹ ಅಪ್ಡೇಟ್ಗಳು ಲಭ್ಯವಾಗ್ತಾ ಇದ್ದಾವೆ. ಅದಷ್ಟೇ ಅಲ್ಲದೆ ಇದು ಸ್ಟೆಪ್ ವೈಸ್ ಸ್ಟೆಪ್ ಅಂದ್ರೆ ಡಿಸ್ಟ್ರಿಕ್ಟ್ ವೈಸು ಹಂತ ಹಂತವಾಗಿ ಜಿಲ್ಲಾ ಪ್ರಕ್ರಿಯೆ ಜಮೆ ಆಗಲಿದೆ. ಅಂದ್ರೆ ಇವತ್ತು ಬರದಿದ್ದರೆ ಮುಂದಿನ 2ರಿಂದ 5 ದಿನದಲ್ಲಿ ಖಂಡಿತ ಬರುತ್ತೆ ನಿಮ್ಮ ಒಂದು 25 ಮತ್ತು 26ನೆಯ ಕಂತಿನ ಹಣ. ವೀಕ್ಷಕರೇ, ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ ಮತ್ತು ವಿಡಿಯೋಗೆ ಯಾರಿನ್ನೂ ಲೈಕ್ ಮಾಡಿಲ್ಲ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ನೀಡಿ. ನೋಡಿ, ನೀವೆಲ್ಲರೂ ಕೂಡ ಕೇಳ್ಬೋದು ಸ್ನೇಹಿತರೆ, ಯಾಕೆ 4000 ರೂಪಾಯಿ ಹಣ ಬರುತ್ತೆ? ಇವರು ಹಾಕುವಂತಹ ಎರಡೇ 2,000 ರೂಪಾಯಿ ಪ್ರತಿ ತಿಂಗಳು ಹಾಕ್ತಾ ಇಲ್ಲ, ಇನ್ನು 4000 ರೂಪಾಯಿ ಹಣ ಹೇಗೆ ಬರುತ್ತೆ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಕೆಲವು ತಾಂತ್ರಿಕ ಕಾರಣಗಳಿಂದ ಹಿಂದಿನ ತಿಂಗಳ ಹಣ ತಡವಾಗಿತ್ತು, ನೀವು ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಹಾಗಾಗಿ ಆ ಒಂದು ಕಾರಣದಿಂದ ಈಗ ಸರ್ಕಾರ 25ನೇ ಕಂತು ಮತ್ತು 26ನೇ ಕಂತು, ಅಂದರೆ 25ನೇ ಕಂತಿನ 2000 ರೂಪಾಯಿ ಹಾಗೂ 26ನೇ ಕಂತಿನ 2000 ರೂಪಾಯಿ, ಟೋಟಲ್ ಆಗಿ ಒಟ್ಟಿಗೆ 4000 ರೂಪಾಯಿ ಹಣ ಜಮೆ ಮಾಡುತ್ತಿದೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ. ವೀಕ್ಷಕರೇ ನೋಡಿ, ಇಲ್ಲಿ ನಮ್ಮ ಖಾತೆಗಳಿಗೆ ಹಣ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ ಅಂತ ತಿಳಿಸಿಕೊಡ್ತಾನೆ ಮತ್ತು ಹಣ ಬರದೇ ಇದ್ರೆ ಏನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸಿಕೊಡ್ತಾನೆ. ಅದಷ್ಟೇ ಅಲ್ಲದೆ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಏನು ಹಾಗೂ ಒಂದು ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ ಅಂದ್ರೆ ಈ ಒಂದು ನಂಬರ್ಗೆ ನೀವು ಕರೆ ಮಾಡಬೇಕು, ಯಾವ ನಂಬರು ಏನು ಎಲ್ಲವನ್ನು ಕೂಡ ತಿಳಿಸ್ತಾ ಹೋಗ್ತಾನೆ. ಇನ್ನೇನು ವಿಡಿಯೋ ಚಿಕ್ಕ ಒಂದು ಇನ್ಫಾರ್ಮೇಷನ್ ಇರುತ್ತೆ, ಇದು ತುಂಬಾನೇ ಇಂಪಾರ್ಟೆಂಟು, ಕೊನೆಯವರೆಗೂ ಕೂಡ ನೋಡ್ತಾ ಹೋಗಿ. ಮತ್ತು ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ, ಲೈಕನ್ನು ಮಾಡಿ. ಸ್ನೇಹಿತರೆ, ಹಣ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ ಅಂತಂದ್ರೆ ನೀವು ಈ ರೀತಿಯಾಗಿ ಚೆಕ್ ಮಾಡ್ಬೋದು. ಮೊದಲನೆಯದಾಗಿ ಬ್ಯಾಂಕ್ SMS ಬರುತ್ತೆ, ಅಲ್ಲಿ ನೀವು ಹಣ ಬಂದಿದೆನಾ ಇಲ್ವಾ ಅಂತ ಚೆಕ್ ಮಾಡ್ಬೋದು. ಎರಡನೆಯದಾಗಿ DBT SMS, ಅಂದರೆ DBT ಆಗಿರುವಂತಹ ಒಂದು SMS ಬರುತ್ತೆ ನಿಮಗೆ DBT ಅವ್ರ ಕಡೆಯಿಂದ. ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಹಣ ಬಂದಿದೆನಾ ಇಲ್ವಾ ಅಂತ. ಮತ್ತು ಮೂರನೆಯದಾಗಿ ಬ್ಯಾಂಕ್ ಪಾಸ್ಬುಕ್ ಎಂಟ್ರಿ ಮಾಡೋದ್ರ ಮುಖಾಂತರ ಚೆಕ್ ಮಾಡ್ಕೊಳ್ಬಹುದು. ಮತ್ತು ನಾಲ್ಕನೆಯದಾಗಿ ATMನಲ್ಲಿ ಬ್ಯಾಲೆನ್ಸನ್ನು ಚೆಕ್ ಮಾಡೋ ರೀತಿಯಾಗಿ ನಿಮಗೆ ಹಣ ಬಂದಿದೆನಾ ಇಲ್ವಾ ಅಂತ ಮಿನಿ ಸ್ಟೇಟ್ಮೆಂಟನ್ನು ಚೆಕ್ ಮಾಡ್ಕೋಬಹುದು. ಅಥವಾ ಐದನೆಯದಾಗಿ ನಿಮ್ಮ ಒಂದು ಬ್ಯಾಂಕ್ ಆ್ಯಪ್ ಇರುತ್ತೆ, ಅಂದರೆ ಯೂನಿಯನ್ ಬ್ಯಾಂಕ್ ಆದರೆ ವಿ ಅಂತಂದು ಒಂದು ಆ್ಯಪ್ ಇರುತ್ತೆ, ಯುನೋ ಅಂತಂದು. ಮತ್ತು SBI bank ಆದರೆ SBI YONO ಅಂತ ಇರುತ್ತೆ. ಅನೇಕ ರೀತಿಯ ನಿಮ್ಮ ಒಂದು ಬ್ಯಾಂಕ್ ಇರ್ತವೆ, ಅಲ್ಲಿ ನೀವು ಚೆಕ್ ಮಾಡ್ಬೋದು, ಸ್ಟೇಟ್ಮೆಂಟನ್ನು ಕೂಡ ತೆಗೆದುಕೊಳ್ಬಹುದು. ನೋಡಿ, ಹಣ ಬರದೇ ಇದ್ದರೆ ಕಾರಣಗಳನ್ನು ಕೂಡ ತಿಳಿಸಲಾಗಿದೆ ಸರ್ಕಾರದಿಂದ. ಕೆಲವರಿಗೆ ಹಣ ಬರದಿದ್ದರೆ ಕಾರಣಗಳು ಬ್ಯಾಂಕ್ ಖಾತೆ ಇನ್ಆಕ್ಟಿವ್ ಮತ್ತು DBT link ಆಗಿಲ್ಲ ಹಾಗೂ ಆಧಾರ್ ಲಿಂಕ್ ಆಗಿಲ್ಲ ಅಂತಂದ್ರೆ, ಮತ್ತು NPCI link ಆಗಿಲ್ಲ ಅಂದ್ರೂ ಕೂಡ ಬರೋದಿಲ್ಲ, ಮತ್ತು eKYC complete ಆಗಿಲ್ಲ ಅಂದ್ರೂ ಕೂಡ ಹಣ ಬರೋದಿಲ್ಲ. ನಿಮ್ಮ ಒಂದು ಬ್ಯಾಂಕ್ ಖಾತೆ ಇನ್ಆಕ್ಟಿವ್ ಆಗಿದ್ರೂ ಕೂಡ ಹಣ ಬರೋದಿಲ್ಲ, DBT link ಆಗಿಲ್ಲ ಅಂದ್ರೂ ಕೂಡ ನಿಮಗೆ ಹಣ ಬರೋದಿಲ್ಲ ಅಂತ ಸ್ವತಃ ಸರ್ಕಾರನೇ ತಿಳಿಸಿರುವಂಥದ್ದು. ಮತ್ತು ಸಮಸ್ಯೆಗೆ ಪರಿಹಾರ ಏನು? ನೀವು ಈ ಕೆಲಸವನ್ನ ಮಾಡಿ. ಏನಂದ್ರೆ ನಿಮ್ಮ ಒಂದು ಬ್ಯಾಂಕಿಗೆ ಹೋಗಿ ಆಧಾರ್ ಲಿಂಕ್ ಆಗಿಲ್ಲ ಅಂದ್ರೆ ಆಧಾರ್ ಲಿಂಕ್ ಮಾಡಿಸಿ, DBT enable ಅನ್ನ ಮಾಡಿ ಮತ್ತು NPCI link ಅನ್ನ ಚೆಕ್ ಮಾಡಿ. ಇದು ತುಂಬಾನೇ ಇಂಪಾರ್ಟೆಂಟು ವೀಕ್ಷಕರೇ. ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ ಮತ್ತು ಯಾರಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ, ಲೈಕ್ ಅನ್ನ ಮಾಡಿ. ನೋಡಿ, NPCI link ಅನ್ನ ಚೆಕ್ ಮಾಡಿ ಮತ್ತು eKYC complete ಮಾಡಿ. ಮತ್ತು ಇಲ್ಲಿ ಸರ್ಕಾರದ ಪ್ರಮುಖ ಸೂಚನೆ ಏನಪ್ಪಾ ಅಂತಂದ್ರೆ, ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ಎಲ್ಲ ಅರ್ಹ ಫಲಾನುಭವಿಗಳಿಗೆ ಹಣ ಬಂದೇ ಬರುತ್ತೆ, ಯಾರು ಕೂಡ ಚಿಂತೆ ಪಡಬೇಡಿ ಅಂತ. ಮತ್ತು ಇನ್ನೊಂದು ಮುಖ್ಯ ಮಾಹಿತಿ ಇದಾಗಿದೆ, ಹಣ ಜಿಲ್ಲಾವಾರು ಹಂತ ಹಂತವಾಗಿ ಬರುತ್ತಿದೆ. ಒಂದೇ ದಿನ ಎಲ್ಲ ಜನರಿಗೆ ಬರೋದಿಲ್ಲ. ಕೆಲವರಿಗೆ ಇವತ್ತು ಬರುತ್ತೆ, ಕೆಲವರಿಗೆ ನಾಳೆ ಬರುತ್ತೆ, ಕೆಲವರಿಗೆ 2ರಿಂದ 3 ದಿನಗಳಲ್ಲಿ ಬರುತ್ತೆ. ಹಾಗಾಗಿ SMS ಯಾವ ರೀತಿ ಬರುತ್ತೆ ಅಂತಂದ್ರೆ, ನಿಮಗೆ ಈ ರೀತಿಯಾಗಿ SMS ಬರುತ್ತೆ. DBT amount 2000 credited ಅಂತ ಅಮೌಂಟ್ ಬರುತ್ತೆ. ಅಂದ್ರೆ ₹4000 ಹಣ ಒಂದೇ ಬಾರಿಗೆ ಬರುತ್ತಾ ಅಂತಂದ್ರೆ, ಅಂದ್ರೆ ಎರಡು ಮೆಸೇಜ್ ಬರ್ತವೆ, 2000 2000 ಅಂತ. ಮತ್ತು ಯಾರಿಗೆ ಖಂಡಿತ ಬರುತ್ತೆ ಅಂತಂದ್ರೆ, ನೋಡಿ, ಈ ಜನರಿಗೆ ಖಂಡಿತ ಹಣ ಬರುತ್ತೆ. ಇಲ್ಲಿ ಆಕ್ಟಿವ್ ಅಪ್ಲಿಕೇಶನ್ ಇರೋರು ಮತ್ತು ಆಧಾರ್ ಲಿಂಕ್ಡ್ ಬ್ಯಾಂಕ್ ಇರೋರು ಮತ್ತು DBT enabled account ಇರೋರು ಮತ್ತು ನೋ ರಿಜೆಕ್ಷನ್ ಇರೋರಿಗೆ ಹಣ ಬರುತ್ತೆ. ಮತ್ತು ಹಣ ಬರಲು ಕಾಯುತ್ತಿರುವವರಿಗೆ ಮುಖ್ಯ ಸೂಚನೆಯನ್ನು ಕೊಡಲಾಗಿದೆ. ನಿಮಗೆ ಇನ್ನೂ ಹಣ ಬರದಿದ್ದರೆ ಚಿಂತೆ ಮಾಡಬೇಡಿ, ಫೆಬ್ರವರಿ 12ರ ಒಳಗಾಗಿ ಬರುತ್ತೆ. ಸ್ನೇಹಿತರೆ, ಈ ಒಂದು ನಂಬರ್ಗೆ ನೀವು ಕರೆ ಕೂಡ ಮಾಡಬಹುದು. ಅದು ಯಾವ ನಂಬರು, ಯಾರು ಕರೆ ಮಾಡಬೇಕು ಅಂತ ತಿಳಿಸಿಕೊಡ್ತಾನೆ, ಬನ್ನಿ. ವೀಕ್ಷಕರೇ ನೋಡಿ, ಈ ಒಂದು ಹೊಸ ನಂಬರನ್ನು ಬಿಡುಗಡೆ ಮಾಡಲಾಗಿದೆ ಸರ್ಕಾರದಿಂದ. ಈ ನಂಬರ್ಗೆ ನೀವು ಕರೆ ಮಾಡಿ, ಈ ಖಂಡಿತ ನಿಮಗೆ ಸೊಲ್ಯೂಷನ್ ಅನ್ನೋದು ಸಿಗುತ್ತೆ. ನೋಡಿ, ಇಲ್ಲಿ ಒಂದು ಲೆಕ್ಕಾಚಾರ ಸಿಕ್ಕಿರುವಂಥದ್ದು, ಹಣ ಬಂದಿಲ್ವಾ ಟೆನ್ಷನ್ ಬೇಡ, ಈ ನಂಬರ್ಗೆ ಕರೆ ಮಾಡಿ ಅಂತ ಒಂದು ಅಪ್ಡೇಟ್ ಬಂದಿದೆ. ನೋಡಿ, ಕೆಲವರಿಗೆ 2ರಿಂದ 3 ತಿಂಗಳಾದರೂ ಹಣ ಬಂದಿರುವುದಿಲ್ಲ. ಇದಕ್ಕಾಗಿ ತಾಲೂಕು ಕಚೇರಿಗಳಿಗೆ ಅಲೆದಾಡಿ ಸುಸ್ತಾಗುತ್ತಿದ್ದಾರೆ. ಇನ್ನು ಮುಂದೆ ಈ ಚಿಂತೆ ಬೇಡ. ರಾಜ್ಯ ಸರ್ಕಾರವು ಇದೇ ಮೊದಲ ಬಾರಿಗೆ ಗೃಹಲಕ್ಷ್ಮಿ ಯೋಜನೆಗೆ ಒಂದು ಸಹಾಯವಾಣಿಯನ್ನ ಮೀಸಲಿಟ್ಟಿದೆ. ಸಹಾಯವಾಣಿ ಹೇಗೆ ಕೆಲಸ ಮಾಡುತ್ತೆ ಅಂತಂದ್ರೆ, ನಾನು ಹೇಳುವಂತಹ ಈ ಒಂದು ನಂಬರ್ಗೆ ಕರೆ ಮಾಡಿ, ಅಂದ್ರೆ ಯಾವ ನಂಬರ್ ಅಂತ ತಿಳಿಸ್ತೇನೆ. ಅಲ್ಲಿನ ಆಪರೇಟರ್ ಏನಂತಂದ್ರೆ ಅವರು ಕರೆ ರಿಸೀವ್ ಮಾಡ್ತಾರಲ್ವಾ, ಅಂದ್ರೆ ಆಪರೇಟ್ಗಳಿರ್ತಾರೆ, ಅವರು ನಿಮ್ಮ ಒಂದು ವಿವರವನ್ನ ಪಡೆದುಕೊಳ್ತಾರೆ. ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ವಿವರ ಅಥವಾ ಆಧಾರ್ ಸಂಖ್ಯೆಯನ್ನ ಪಡ್ಕೊಳ್ತಾರೆ. ಪಡೆದುಕೊಂಡ್ಬಿಟ್ಟು ನಿಮ್ಮ ಸಮಸ್ಯೆ ಏನೆಂದು, ತಾಂತ್ರಿಕ ದೋಷ ಏನು, eKYC ಏನು ಅಥವಾ ತೆರಿಗೆ ಪಾವತಿ ಸಮಸ್ಯೆಯನ್ನ ಪರಿಶೀಲನೆ ಮಾಡ್ತಾರೆ ಮತ್ತು ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳಿಗೆ ಮಾಹಿತಿಯನ್ನ ರವಾನಿಸುತ್ತಾರೆ. ಅಧಿಕಾರಿಗಳು ಪರಿಶೀಲಿಸಿ ನಿಮಗೆ ಹಣ ಬರುವಂತೆ ವ್ಯವಸ್ಥೆಯನ್ನ ಮಾಡುತ್ತಾರೆ. ನೋಡಿ, ಯೋಜನೆಯ ಪ್ರಸ್ತುತ ಸ್ಥಿತಿಗತಿ ಹೇಗಿದೆ ಸ್ನೇಹಿತರೆ. ಹೊಸದಾಗಿ ಬಿಡುಗಡೆ ಆಗ್ತಾ ಇರುವಂತಹ ಕಂತು ₹4000, ಒಟ್ಟು ಕಂತುಗಳು 26 ಕಂತುಗಳ ಹಣ ಮತ್ತು ಒಟ್ಟು ಸಿಕ್ಕ ಹಣ ಬಂದ್ಬಿಟ್ಟು ₹52,000 ಹಣ ಪ್ರತಿ ಫಲಾನುಭವಿಗಳಿಗೆ. ಮತ್ತು ನಂಬರ್ ಯಾವುದು ಅಂತಂದ್ರೆ ನೋಡಿ, 181 ಈ ನಂಬರ್ಗೆ ನೀವು ಕರೆ ಮಾಡಿ. ನೋಡಿ, ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಂತಂದ್ರೆ ಕೆಳಗಡೆ ನಮ್ಮ ವಾಟ್ಸಪ್ ಗ್ರೂಪ್ ಅನ್ನು ಕೊಟ್ಟಿರ್ತೇವೆ. ನಮ್ಮ ವಾಟ್ಸಪ್ಗೆ ಪ್ರತಿಯೊಬ್ಬರು ಕೂಡ ಜಾಯಿನ್ ಆಗೋದ್ರ ಮುಖಾಂತರ ನೀವು ಈ ಒಂದು ನಂಬರ್ಗೆ ಕರೆ ಮಾಡಬಹುದಾಗಿರುತ್ತೆ. ನೋಡಿ, ನಿಮಗೆ ಹಣ ಬರುವುದು ಇರುವುದು ನಿಂತಿದ್ದರೆ ಬ್ಯಾಂಕಿಗೆ ಹೋಗಿ ನಿಮ್ಮ ಖಾತೆ ಆಧಾರ್ ಲಿಂಕ್ ಆಗಿದೆಯಾ ಎಲ್ಲವನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಎಲ್ಲವೂ ಕೂಡ ಸರಿಯಾಗಿದ್ರೆ ಇಲ್ಲಿ 181 ಈ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಒಂದು ಸಮಸ್ಯೆಯನ್ನು ಅವರೊಂದಿಗೆ ಹೇಳ್ಕೊಳ್ಳಿ. ಖಂಡಿತ ಅವರು ನಿಮಗೆ ಸಹಾಯ ಮಾಡೇ ಮಾಡ್ತಾರೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಕೊನೆವರೆಗೂ ಕೂಡ ನೋಡಿದ್ದೀರಾ ಎಂದು ಭಾವಿಸಿದ್ದೇನೆ. ಮತ್ತು ವಿಡಿಯೋನ ಯಾರಿನ್ನೂ ಕೊನೆವರೆಗೂ ಕೂಡ ನೋಡಿಲ್ಲ, ದಯವಿಟ್ಟು ಈ ಒಂದು ಇನ್ಫಾರ್ಮೇಷನ್ ಅನ್ನ ಮತ್ತೊಮ್ಮೆ ನೋಡಿ. ಯಾಕಂತಂದ್ರೆ ನಾನು ಹೇಳುವಂತಹ ಮಾಹಿತಿ ಕೆಲವರಿಗೆ ಅರ್ಥ ಆಗಿರೋದಿಲ್ಲ. ಯಾರು ಸ್ಕಿಪ್ ಮಾಡಿ ನೋಡಿರ್ತೀರಾ ಅವರು, ಯಾರು ಕೊನೆವರೆಗೂ ಕೂಡ ನೋಡಿರ್ತೀರಾ ನಿಮಗೇನೆ ಖಂಡಿತ ಗೊತ್ತಿರುತ್ತೆ. ನೀವೇ thanks ಅಂತ ಕಾಮೆಂಟ್ ಮಾಡ್ತೀರಾ, ಯಾಕಂತಂದ್ರೆ ನೀವು ಫುಲ್ ಇನ್ಫಾರ್ಮೇಷನ್ ಅನ್ನ ತಿಳ್ಕೊಂಡಿರ್ತೀರಾ. ಓಕೆ, ವಿಡಿಯೋನ ಕೊನೆಯವರೆಗೂ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching.